ಲಡ್ಡು ಏನು ಮಾಡ್ತಿದ್ಯಾ ನೀನು? ಲಡ್ಡು ಲಡ್ಡು ನಿಮ್ಮ ಅಪ್ಪನ ಥರ ಆಗ್ಬೇಡ ಲಡ್ಡು. ಓಕೆ ಫ್ರೆಂಡ್ಸ್, ಸೊ ನಂದು ಇವತ್ತು ಏನಂದ್ರೆ ಏನೇ ಮಾಡ್ತಿದ್ಯಾ
ನೀನು ಫಸ್ಟು ಹೆಲ್ಪ್ ಮಾಡೋ, ಆಮೇಲೆ ನಾನು ಹೇಳ್ತೀನಿ ನಾನು ಏನು ಮಾಡ್ತೀನಿ ಅಂತ.
ನಂದು? ಯಾವತ್ತೋ ಒಂದ್ಸತಿ ಮಾಡ್ತೀಯ, ಮಾಡು ಕಂಪ್ಲೀಟ್ ಆಗಿ. ಅದರಲ್ಲೂ ಹೆಲ್ಪ್ ಮಾಡಕ್ ಬರ್ಲಾ?
ಏ ಎರಿಯೋದೇ ಇಲ್ಲ ಇವ್ ಕೈ ಎಷ್ಟು ನೋವು ಬತ್ತೈತೆ ಗೊತ್ತಾ? ಒಂದು ಇದೆ ಎಷ್ಟೊತ್ತಿಗೆ
ಏ ಇದ್ರೊಳಕ್ಕಿದೆ ಕಣೆ, ಇದ್ರೊಳಕ್ಕಿದೆ, ತಗಿ
ನೋಡು.
ತಗಿ, ಜೋರಾಗಿ ಶಕ್ತಿ ಇಲ್ವಾ?
ಅಯ್ಯೋ ಇದು ಇದು ಏನು ಇವಳ ಮನೇಲಿ ಏನು ಸರಿ ಇಲ್ಲ. ಎಲ್ಲೈತೆ ಕಾಣ್ತಾ ಇಲ್ಲ ತಾನೆ?
ಏನೇನೋ ಇಟ್ಟೋಳ ಇವಳು. ಇರೇ ಒಂದು ನಿಮಿಷ, ಇಲ್ಲೆಲ್ಲ ಐತೆ.
ಅಲ್ಲಿಲ್ಲ ಕಣೆ, ಎಲ್ಲ ತೆಗೆದ್ಬಿಟ್ಟು ನೋಡಾಯ್ತು ನಾನು.
ಸರಿ, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡೇರಿ.
ಅಲ್ಲಿ ತಗೋ, ಅಲ್ಲಿ ಒಂದೊಂದು ಚಾಕು ತೆಗೆದ್ಬಿಟ್ಟು.
ಓ, ನಾನು ತಿನ್ನೋ ಕೆಲಸ.
ಏನ್ ಮಾಡ್ತೀರಾ ಅಂತ ಹೇಳಿದೆ Arun.
Hi mummy, ಹೇಗಿದ್ದೀರಾ?
hi, ನಾನು ಏನು ಹೇಳ್ತೀನಿ ಅದನ್ನ ಮಾಡು.
ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿ.
ನಾವೆಲ್ಲರೂ ಚೆನ್ನಾಗಿದ್ದೀವಿ.
ಅದನ್ನ ಜಾಸ್ತಿ ಕುಡಿಬಾರ್ದು.
ನಿನ್ನ ದೊಡ್ಡ ಮಗಳೇ ಇರಲಿ, ನಿನ್ನ ಹಿರಿ ಮಗಳು.
ದೊಡ್ಡ ಮಗಳು ಮಂಡ್ಯ, ಮಂಡ್ಯಕ್ಕೆ ಹೋಗಿದ್ದಾಳೆ.
ಹಾಂ
ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನಾಗರಬಾವಿಂದ ಮದುವೆಗೆ ಹೇಳಕ್ಕೆ ಬಂದಿದ್ರಲ್ಲ, ಅವ್ರ ಮದುವೆಗೆ ಹೋಗೋಕ್ಕಾಗಲಿಲ್ಲ, ಮಿಸ್ ಆಯಿತು.
ಹಾಂ
ಅವ್ರು ಇನ್ವಿಟೇಷನ್ ಹುಡುಕಿ ಫೋನ್ ಮಾಡಿ ಮಾತಾಡ್ಸೋಣ, ಬ್ಯೂಟಿ ಕಾರ್ ಬರ್ತೀವಿ ಅಂತ ಕೇಳೋಣ ಅಂತ ಇನ್ವಿಟೇಷನ್ ತೆಗಿತೀನಿ, ಅದ್ರ ಮೇಲೆ ಫೋನ್ ನಂಬರೇ ಇಲ್ಲ,
ಹಾಂ ಏ, ಇನ್ವಿಟೇಷನ್ ಮೇಲೆ ಫೋನ್ ನಂಬರ್ ಇರಲ್ವಾ?
ಫೋನ್ ನಂಬರ್ ಇಲ್ಲ, ಇಲ್ಲಪ್ಪ.
ಎಲ್ಲೂ ಬರ್ತಿಲ್ಲ ಫೋನ್ ನಂಬರ್ ಅವರು. ಹೇಳು ಬರೋಕ್ಕಾಗಿಲ್ಲ ಅಂತ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳು.
ಹ್ಞೂ ಬರೋಕ್ಕಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ, ಅವತ್ತು ಅರ್ಜೆಂಟ್ ಕೆಲಸ ಬಂದ್ಬಿಡ್ತು, ಹಂಗಾಗಿ ಮಿಸ್ ಆಯಿತು, ಬೇಜಾರು ಮಾಡ್ಕೋಬೇಡಿ.
ಬಟ್ ನಾವು ಹೋಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ವಿ.
ತುಂಬ ಆಸೆ ಇಟ್ಕೊಂಡಿದ್ದು. ಅದಕ್ಕೆ ಡ್ಯಾಡಿ ಹೇಳ್ತು, ಫೋನ್ ಮಾಡು, ನಾವು ಕಾ ಇದಕ್ಕಾರು ಹೋಗೋಣ ಬೀಗ್ರೂಟಕ್ಕೆ. ನಾನು ಕಾರ್ತಿಕ ನಾನು ತಿನ್ನಲ್ಲ ಅಂದೆ, ನಾನು ತಿಂತೀನಿ ಹೋಗೋಣ ಅಂತ ಡ್ಯಾಡಿ.
ಹಾಂ,
ಬೇಜಾರು ಮಾಡ್ಕೋಬೇಡಿ, ಬನ್ನಿ ಅಂಗಡಿ ಹತ್ರ ಹೇಳೋಗಿದ್ದೀರಾ.
ಒಂದ್ಸತಿ ಮನೆಗೆ ಬರ್ತೀವಿ ಅಂತ ಹೇಳು.
ಹಾಂ, ಒಂದ್ಸರಿ ಮನೆಗೆ ಬರ್ತೀವಿ ನಾವು, ನೀವು ಬನ್ನಿ ಎಲ್ಲರೂ, ಮಗ ಸೊಸೆ ಎಲ್ಲರೂ ಬನ್ನಿ. ನಿಮ್ಮ ಮಗ ಜರ್ಮನಿಗೆ ಹೋಗೋದಕ್ಕಿಂತ ಮುಂಚೆನೇ ಒಂದ್ಸರಿ ಬಂದೋಗಿ.
ಹ್ಞೂ ಸರಿ. ಸೊ ನಂದು ಅಟ್ಲೀಸ್ಟ್ ಇದ್ರು ರೆಸಿಪಿ ಹೆಸರಾದರೂ ಹೇಳೇ ಹೋಗ್ಲಿ.
ನಂದು ಸ್ಪೆಷಲ್
ಲಡ್ಡು ಡಾಗಿ ಏನನ್ನುತ್ತೆ ಹೇಳು. ಲಡ್ಡು
ಸಣ್ಣಕ್ಕೆ ಈ ಥರ ಉದ್ದುದಕ್ಕೆ ಹಚ್ಕೋಬೇಕು.
ನಂದು, ನೀನು ಒಂದೊಂದು ಸೈಜ್ ಒಂದೊಂದು ಕಟ್ ಮಾಡಿದ್ಯಾ ಅಲ್ಲಿ, ಒಂದು ದಪ್ಪ ಒಂದು ಸಣ್ಣ.
ಇವಾಗ ಆಲೂಗಡ್ಡೆ ಸಹ ಹೆಂಗಿರುತ್ತೆ ಹಾಗೆ ಮಾಡ್ತಾರೆ ತಾನೆ, ಹೆಂಗೆ ಮಾಡ್ತಾರೆ?
ನಾನು ಕಟ್ ಮಾಡ್ತೀನಿ ಕೊಡಿ.
ಕಷ್ಟಪಟ್ಟಿದ್ದು ನಾನು ಅದನ್ನ ಇದು ಮಾಡೋಕ್ಕೆ. ಅದು ಈಸಿ ಕೆಲಸ ನೀನು ತೊಗೋತೀಯ, which is
ನಾನು ಇವಾಗ ಕಿಚಡಿ ಮಾಡ್ತೀನಿ ಕಣೆ.
ಹೋಗಿ ಮಾಡು.
ಹಂಗೆ ಕ್ಯಾರೆಟ್ ಕಟ್ ಮಾಡಿ ಮತ್ತೆ ಕಿಚಡಿ ಮಾಡಿಬಿಡ್ತೀನಿ.
ನಾನು ಇದೆಲ್ಲ ಪೂರ್ತಿ ಆಲೂಗಡ್ಡೆ ಕಟ್ ಮಾಡೋ ತನಕ ಏನೂ ಮಾಡಬೇಡ ಸುಮ್ಮೀರು.
ಓ, ನನ್ನ ಮಗಂಗಲ್ಲಿ ಲೇಟ್ ಆಗ್ತೈತೆ. ಆ ನೋಡಲ್ಲಿ ಒಂದು ಆಲೂಗಡ್ಡೆ ಪೀಸ್ ಬಿದ್ದಿರ್ ತಗೋತಾನೆ, ಬಾಯಿಗೆ ಹಾಕೋತಾನೆ. ಹ್ಞೂ, ಏ ನಿಂಗೆ ಕೊಡ್ತಾವನ್ ಕಣೆ ಪಾಪ ನನ್ನ ಮಗ, ನೋಡಿ ಎಷ್ಟು ಒಳ್ಳೆಯವನು.
ಹಾಂ ಕೊಳ್ಳಿ ಬಿಡು. Thank you ಪಾಪು.
ಫಸ್ಟು ಡಾಗಿ ಏನು ಅಂತ ಅಂತ ಹೇಳು.
ಅಮ್ಮ ಅನ್ನತ್ತೆ ಅಂತ ಹೇಳು. ಡಾಗಿ ಅಚ್ಚು ಅನ್ನತ್ತೆ, ಅಚ್ಚು ಬಾಬಾ ಅನ್ನತ್ತೆ. ಮಾಡಲ್ಲ.
ಏನು
ನಮ್ ದೊಡ್ಡ ಅಸಿಸ್ಟೆಂಟ್ ಹೊಟ್ಟೋಗ್ಬಿಟ್ಟವ್ರೆ.
ನಮ್ಮ ಮಮ್ಮಿ ಅರುಣ್ ಅವರು ನಾನು ಮಲ್ಕೋತೀನಿ ಅಂತ ಹೋದ್ರು, ಮಮ್ಮಿ ನಾನು ಮಲ್ಕೋತೀನಿ ಅಂತ ಹೋದ್ರು. ನಂದು ನನಗೂ ನಿದ್ದೆ ಬರ್ತಾ ಇದೆ, ನಾನು ಮಲ್ಕೋತೀನಿ. ಅಯ್ಯೋ ರಾಮ.
ಈ ತಿನ್ನಿ. ಅಯ್ಯೋ, ಈ ನಮ್ಮ ಅಕ್ಕ ಮನೆ ಅಂತೂ ವಿಚಿತ್ರವಾಗಿದೆಪ್ಪ.
ಓಕೆ ಫ್ರೆಂಡ್ಸು, ಯಾಕೆ ಏನಾಯ್ತು?
ಏ ಫುಲ್ ನೀರ್ ಸೋರ್ತೈತೆ.
ಇವಾಗ ತಾನೇ ನಂದು ಫುಲ್ ಕ್ಲೀನ್ ಮಾಡಿದ್ಮೇಲೆ.
ನನ್ಗೇನ್ ಗೊತ್ತು, ಅಲ್ಲಿಂದ ಫುಲ್ ನೀರ್ ಸೋರ್ಕೊ ಬರ್ತೈತೆ.
So friends, welcome to my YouTube channel and welcome to ಅಕ್ಕ ಅಕ್ಕ ಮನೇಲಿ ಯೂಟ್ಯೂಬ್ ಚಾನೆಲ್. ಸೊ ಇವತ್ತು ನಾನು ಅಕ್ಕ ಮನೇಲಿ ಯೂಟ್ಯೂಬ್ ಚಾನೆಲ್ನ ಅಂದರೆ ನಾನು ಈ ವಿಡಿಯೋ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು ಸ್ಪೆಷಲ್ ಏನಪ್ಪ ಅಂತಂದರೆ ಅಕ್ಕ ಇಲ್ಲಿಲ್ಲ, ಅಕ್ಕ ಮಂಡ್ಯದಲ್ಲಿದ್ದಾಳೆ.
ಅದು ಸ್ಪೆಷಲ್.
ಅದು ಸ್ಪೆಷಲ್ ಒಂಥರ. ಏ ನಾನಿಲ್ಲಿ ವ್ಲಾಗ್ ಮಾಡ್ತೇನಲ್ಲ, ಅದು ಒಂಥರ ಸ್ಪೆಷಲು. ಏನಮ್ಮ? ಅರೆ ನನ್ನ ಕೃಷ್ಣ ಕನ್ಹಯ್ಯ ತೂ ಮೇರಾ ಸಯ್ಯ ಚಲೆ ಚಯ್ಯ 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 ಚಲೆ ಚಯ್ಯ ಚಯ್ಯ. ಲಡ್ಡು ಎಲ್ಗೂ ಜಗ್ಗಣ ಕಣ್ ತೋರಿಸು, ಜಗ್ಗಣ ಕಣ್. ಹಾ, ಜಗ್ಗಣ ಕಣ್ಣ ಅಕ್ಕಣ ಕಣ್ಣ ಅಕ್ಕಣ ಕಣ್ಣ ಅಕ್ಕಣ ಕಣ್. ನಿಂಚ್ಕೊಂಡು ನಿಂಚ್ಕೊಂಡು ತೋರಿಸು ಜಗ್ಗಣ ಕಣ್. ಹಾ ತೋರ್ಸು ಜಗ್ಗಣ ಕಣ್ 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 ತೋರ್ಸು. ಜಗ್ಗಣ ಕಣ್ಣ ಅಕ್ಕಣ ಕಣ್ ಜಗ್ಗಣ ಕಣ್ಣ ಕಣ್ಣ ತೋರ್ಸಲ್ವಾ? ಹೋಗು. ಸೊ ಅಜ್ಜಿ ಹೇಳ್ಕೊಟ್ಟಿದ್ದೆ ಆ್ಯಕ್ಚುಲಿ ಜಗ್ಗಣ ಕಣ್. ಲಡ್ಡು ಟಾಟಾ. ಸರಿ ಲಡ್ಡು, ಡಾಗಿ ಏನಂತೆ?
ಅಮ್ಮ
ಡಾಗಿ ಏನಂತೆ?
ಅಚ್ಚು.
ಏ ಸುಮ್ಮನಿರೆ, ಡಾಗಿ ಅಂತ ಹೇಳಮ್ಮ. ಲಡ್ಡು ಬಿಟ್ಬಿಡ್ತೀನಿ ಮಗಳೇ ಹಂಗೇನೆ. ಡಾಗಿ ಲಡ್ಡು ಡಾಗಿ ಡಾಗಿ ಏನನ್ನುತ್ತೆ? ಲಡ್ಡು ನೀನು ಬೇಡ. Okay friends, welcome back. So welcome to my YouTube channel. And ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವ್ಲಾಗ್ ಆಬ್ವಿಯಸ್ಲಿ ಒಂದು ಡೈಲಿ ರುಟೀನ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಂದು ಏನೋ ಮಾಡ್ತಾ ಇದ್ದಾಳೆ ಆಲೂಗೆಡ್ಡೆಯಿಂದ, ಅದೇನು ಅಂತ ನಿಮಗೆ ಒಂದು ಸ್ವಲ್ಪ ಗ್ಲಿಮ್ಸ್ ಎಲ್ಲ ತೋರಿಸ್ತೀನಿ, ನೀವು ಕೂಡ ಟ್ರೈ ಮಾಡಿ. ಅದು ಹೆಂಗಿರುತ್ತೆ ನಂಗೆ ಗೊತ್ತಿಲ್ಲ, ನಂದು ಸಖತ್ತಾಗಿರುತ್ತೆ ಸಖತ್ತಾಗಿರುತ್ತೆ ಅಂತ ಅಂದ್ಲು. ಸೊ ಮೋಸ್ಟ್ಲಿ ಚೆನ್ನಾಗಿರ್ಬೋದು. ಸೊ ನಾನು ಇವತ್ತು ಇಲ್ಲಿದ್ದೀನಿ, ನನ್ನ ಅಕ್ಕ ಹಾಗೆ ಹೇಳ್ದಂಗೆ ಮಂಡ್ಯದಲ್ಲಿ ಅವಳೆ, because ಅಲ್ಲಿ ಕೆಲವೊಂದು ಕೆಲಸ ಅಂದರೆ ಏನೋ ಅಲ್ಲಿ ಕೆಲಸ ಐತೆ ಅಂತ ಹೋದ್ಲು. ಆ್ಯಂಡ್ ಏನಮ್ಮ ಏನಮ್ಮ ಓ ಸೊ ಮೋಸ್ಟ್ಲಿ ನಾಳೆ ಬರ್ತಾಳೆ ಅಕ್ಕ. ಆ್ಯಂಡ್ ನಾನು ಅಲ್ಲ ಒಂದು ಚಾಲೆಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ನನ್ನ ಅಪ್ಕಮಿಂಗ್ ವ್ಲಾಗಲ್ಲಿ. ಅಂದರೆ ಮೋಸ್ಟ್ಲಿ ಇವತ್ತು ಅಥವಾ ನಾಳೆ ಆ ವ್ಲಾಗ್ನ ಶೂಟ್ ಮಾಡ್ತೀನಿ. ಆ ಚಾಲೆಂಜ್ ಬಂದು ಅರುಣ್ ಜೊತೆ ಆಗಿರುತ್ತೆ. ಸೊ ಏನು ಅಂತ ಗೆಸ್ ಮಾಡಿ, ಹಾಗೂ ಅರುಣ್ ಜೊತೆ ಯಾವ ಚಾಲೆಂಜ್ ಮಾಡಲಿ ಅಂತ ಕೂಡ ಹೇಳಿ, ಸರಿನಾ? ನನ್ನ ಮೈಂಡಲ್ಲಿ ಒಂದು ಚಾಲೆಂಜ್ ಇದೆ, ಅದನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಮಮ್ಮಿ ಹಾಗೂ ನಂದು ಇನ್ನೇನು ಇವಾಗ ಹೊರಡ್ತಾರೆ ಸ್ವಲ್ಪ ಟೈಮಲ್ಲಿ. ಇವಾಗ ಲಡ್ಡುಗೆ ಕಿಚಡಿ ಮಾಡ್ತೀನಿ, ಮಮ್ಮಿ ಅದೇನೋ ತಂದೈತೆ ತರಕಾರಿ, ಸೊ ಅದಕ್ಕೆ ಸಾಂಬಾರು ಮಾಡ್ತೀನಿ. ಆ್ಯಂಡ್ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ please like, share and subscribe ಮಾಡಿ. ತುಂಬ ದಿವಸದಿಂದ ವ್ಲಾಗ್ ಮಾಡಿಲ್ಲ, because ನನ್ನ ಹತ್ರ ಕರೆಕ್ಟಾಗಿ ಒಂದು ಕಾಂಟೆಂಟ್ ನಾನು ಶೂಟ್ ಮಾಡಿರಲಿಲ್ಲ. ಸುಮ್ಮನೆ ಯಾವುದೋ ವ್ಲಾಗ್ ಹಾಕೋಕೆ ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಶೂಟೇ ಮಾಡಿಲ್ಲ. ಹಾಗೂ ಒಂದು ಸ್ವಲ್ಪ ದಿವಸದಿಂದ ನಾನು ಮೂಡ್ ಆಫ್ ಕೂಡ ಆಯಿತು, because Arun ಜೊತೆ ತುಂಬ ದೊಡ್ಡ ಫೈಟ್ ಆಗಿತ್ತು. ಸೊ ಅದಕ್ಕೇ ಲಡ್ಡೂನ ಚಪ್ಪಲಿ ತಗೋಬೇಡ್ವೋ, ಅದಕ್ಕೆ ನಾನು ವ್ಲಾಗ್ನ ಶೂಟ್ ಮಾಡಿಲ್ಲ ಫ್ರೆಂಡ್ಸ್. Because ಏನು ಗೊತ್ತಾ, ಮೈಂಡ್ ಫ್ರೆಶ್ ಆಗಿ ಒಂಥರ ಚೆನ್ನಾಗಿಲ್ಲ ಅಂತ ಅಂದರೆ ವ್ಲಾಗ್ನ ಮಾಡೋಕ್ಕೆ ಆಗಲ್ಲ, ಒಂದು ಸ್ವಲ್ಪ ಕಷ್ಟ ಆಗುತ್ತೆ.
ಇನ್ನೇನು ಲೈಟರ್ ಕೂಡ ಇಲ್ಲ ನಮ್ಮ ಅಕ್ಕನ ಮನೇಲಿ.
ನಂದು, ನೀನು ಅಮೆರಿಕಾಯಿಂದ ಬಂದಿದ್ಯಾ, ಲಂಡನಿಂದ ಬಂದಿದ್ಯಾ? ಲೈಟರ್ ಎಲ್ಲಿ, ಅದೆಲ್ಲಿ, ಇದೆಲ್ಲಿ?
ಇದು ಫ್ಯಾನ್ಸಿ ಆಗೈತೆ.
ಅಲ್ಲಿ ಪಾತ್ರೆ ಮಾಡ್ಬೇಡ, ಆಲ್ರೆಡಿ ನಾನು ಒಂಟಪ್ ಪಾತ್ರೆ ಬೆಳಗಿದ್ದೀನಿ ಅಲ್ಲಿ. ಇವ್ನು ಹಿಡ್ಕೊಂಡು ಏನೂ ಮಾಡೋಕ್ಕಾಗಲ್ಲ ಅಲ್ಲಿ.
ಪರ್ ಮಾಡು, ಪರವಾಗಿಲ್ಲ. ನೋಡಿದ
ಸರಿ, ಇವಾಗ ಇದು ಯಾವ ರೆಸಿಪಿ ಅಂತ ಹೇಳು ಕರೆಕ್ಟಾಗಿ.
ಇದನ್ನ ಮಸಾಲ ಮೊಸ ಮಸಾಲೆ ಅಂತಿದ್ದೀನಿ, ಮಸಾಲ ಪೊಟ್ಯಾಟೊ ಇಲ್ಲ ಪೊಟ್ಯಾಟೊ ಫಿಟ್ಸ್ ಥರ ಕ್ರಿಸ್ಪಿಯಾಗಿ ಫಿಟ್ಸ್ ಅಲ್ಲ, ಫಿಟ್ಸ್ ಫಿಟ್ಸ್ ಅಂತ.
ಫಿಟ್ಸಾ? ಎಲ್ಲೇ ಹೋಗ್ತಿದ್ಯಾ?
ಮನೇಲಿ ಏನು ಇಲ್ವಲ್ಲ.
ಏ ಲೈಟ್ರ್ ಎರಡೆರಡು ಇದೆ ಕಣೆ ಅವಳ ಮನೇಲಿ, ಕಿಚನಲ್ಲಿ.
ಹೋಗಿ ಎಲ್ಲೈತೆ ಯಾರಿಗೆ ಗೊತ್ತು.
ಸರಿ, ಇದೇನು ಪೊಟ್ಯಾಟೊ ಫಿಟ್ಸಾ? ಏ ನಾನು ಕರೆಕ್ಟಾಗಿ ಹೇಳು ಪ್ಲೀಸ್.
ಪೊಟ್ಯಾಟೊ ಫಿಟ್ಸ್,
ಮತ್ತೆ ಏನೇ ಮಸಾಲ ಪೊಟ್ಯಾಟೊ, ಮಸಾಲ ಆಲೂಗೆಡ್ಡೆ ಅಂತ ಹೇಳು.
ಮಸಾಲ ಪೊಟ್ಯಾಟೊ, ಪೊಟ್ಯಾಟೊ ಫಿಟ್ಸ್.
ಸರಿ, ಇದು ಎಲ್ಲಿ ನೋಡಿ, ಎಲ್ಲಿ ನೋಡ್ಬಿಟ್ಟು ಕಲ್ತಾ ಇದ್ನಾ?
ಏ ಇದು ನಮ್ಮ ಅಕ್ಕ ಮದುವೆಗೆ ನಾನು ಲಚ್ಚು ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಅಂತ ಒಬ್ರು ಮನೆಗೂ ಅವ್ರು ಹೇಳ್ಕೊಡ್ತಾ ಇದ್ರು.
ಓ, ಇದು ಬ ಇದೇನು ಚೇತನ್ ಚೇತನ್ ಅನ್ನ ಮನೇಲಿ.
ಹಾ, ಚೇತನ ಮನೇಲಿ, ಅವ್ರ ಮನೇಲಿ ಫಸ್ಟ್ ಟೈಮ್ ಮಾಡಿದ್ದು.
ಹಾಂ
ಮತ್ತೆ ನನ್ನ ಕಾಲೇಜ್ ಫ್ರೆಂಡು ಅವ್ರ ಅಮ್ಮ ಈ ಥರ ಮೊಸರನ್ನಕ್ಕೆಲ್ಲ ಸೈಡ್ ಡಿಶ್ ಮಾಡಿ ಕಳ್ಸೋರು.
ಹಾಂ.
ಅದನ್ನ ಸ್ವಲ್ಪ ನೆನಪು ಬಂತು, ಅದಕ್ಕೆ ಮಾಡ್ತಾ ಇದ್ದೀನಿ. ಏ ಇವ್ಳ ಮನೆ ಗ್ಯಾಸು ಆನ್ ಆಗಲ್ವಾ?
ಏ ಗ್ಯಾಸ್ ನನ್ನ ಮಮ್ಮಿ ಆಫ್ ಮಾಡಿದ ಕಣೆ.
ಹುಚ್ಚರ ನೀವೆಲ್ಲ. ತಡಿ, ಇದರಲ್ಲಿ ನೋಡ್ತೀನಿ ಆನ್ ಆಗುತ್ತಂತೆ.
ನಂದು ಅದೆಲ್ಲ ಆನ್ ಆಗಲ್ಲ, ಗ್ಯಾಸ್ ಜೊತೆ ಆಟ ಆಡ್ಬೇಡ ನೀನು ಮೆಂಟಲ್ ಥರ. ಅದು ಮಗು ಇರೋ ಮನೇಲಿ.
ನಾವು ನಾವು ಹುಚ್ಚರ
ನೀನ್ ದನ ನೀನು.
ಹಿಂಗೆ ಹಾಕ್ಬೇಕು. ಎರಡು ಮಾಚಸ್ ವೇಸ್ಟ್ ಆಯ್ತು.
ಏ ಇವ್ನು ಎತ್ಕೊಂಡು ರೆಕಾರ್ಡ್ ಮಾಡೋಕೆ ಆಗ್ತಾ ಇಲ್ಲ ಕಣೆ, ನಂಗೆ ಕೈ ನೋವ್ತೈತೆ.
ಏ ನಮ್ಮ ಅಕ್ಕನ ಮನೇಲಿ ಏನೂ ಮಾಡೋಕ್ಕಿಲ್ಲ, ಏನೂ ಇಲ್ಲ ಇಲ್ಲ. ನಾನು ಏನು ಮಾಡಿ? ಅಯ್ಯೋ ಯಪ್ಪ. ಓಕೆ,
ನೀನು ಏನೇನು ಮಾಡ್ತೀಯ ನೀಟಾಗಿ ತೊಳೆದು ಹೋಗ್ಬೇಕು ಪಾತ್ರೆಗಳು,
ತಿನ್ನೋದು
ಅದನ್ನ ನೀಟಾಗಿ ತಿಂತೀನಿ ನಾನು.
ಇಲ್ಲಿ ಆ್ಯಕ್ಚುಲಿ ಸ್ವಲ್ಪ ದೊಡ್ಡ ಪ್ಯಾನ್ ಬೇಕು, ನಮ್ಮ ಅಕ್ಕ ಮನೇಲಿ ದೊಡ್ಡ ಪ್ಯಾನ್ ಇಲ್ಲ. ಸೊ ಇದರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿಬಿಟ್ಟು ಮಾಡೋದ. ನೀವು ಕೆಲವರು ಡೀಪ್ ಫ್ರೈ ಮಾಡ್ಬೋದು, ಆದರೆ ಡೀಪ್ ಫ್ರೈ ಮಾಡಿದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕಾಗುತ್ತೆ, ಇರೋದು ಮೂರು ಜನಕ್ಕೆ ವೇಸ್ಟ್ ಆಗುತ್ತೆ. ಸೊ ನಾನೇನು ಮಾಡ್ತೀನಿ, ಬಾಣಲಿಲೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನ
ಅಥವಾ ಏರ್ ಫ್ರೈಯರ್ ಇದ್ದರೆ ಅದು ಕೂಡ ತುಂಬ ಈಸಿ ಆಗುತ್ತೆ.
ಏರ್ ಫ್ರೈಯರು ತುಂಬ ಯೂಸ್ ಆಗುತ್ತೆ ಆ್ಯಂಡ್ ತುಂಬ ಹೆಲ್ದಿ ಕೂಡ. ಬಟ್ ಇವಾಗ ಸದ್ಯಕ್ಕೆ ನಾವು ಎಣ್ಣೆ ಫ್ರೈ ಸ್ವಲ್ಪ ಮಾಡ್ಕೊಳ್ಳೋಣ.
ಸೊ ಫಸ್ಟ್ ಒಂದು ಪ್ಯಾನ್ ತಗೊಂಡು ಸ್ವಲ್ಪ ಎಣ್ಣೆ ಹಾಕೊಳ್ಳಿ.
ಏ ಇದು ಫ್ಯಾನ್ಸಿ ಆಗಿದೆ, ಇದ್ರಲ್ಲಿ ಹಾಕ್ಲಿ.
ಏ ಹೆಂಗೋ ಹಾಕಿ, ಇದು ಜಾಸ್ತಿ ಹೀಟ್ ಆಗಿದೆ. ಸಾಕು ಸಾಕು, ಎಣ್ಣೆ ಎಷ್ಟು ಹಾಕ್ತೀಯ?
ಸೊ ಹಿಂಗೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಬೇಕು. ಆಮೇಲೆ ಇನ್ನೂ ಸ್ವಲ್ಪ ಎಣ್ಣೆ ಬೇಕಾಗಿರುತ್ತೆ,
ಇದಕ್ಕೆ ಮಸಾಲೆ ಉಪ್ಪು ಏನೂ ಹಾಕಲ್ವಾ?
ಹಾಕ್ತೀನಿ. ಅದೆಲ್ಲ ಇವಾಗಲೇ ಹೇಳಲ್ಲ, ಮುಂದೆ ಹೋಗ್ತಾ ಹೋಗ್ತಾ ನೋಡಬೇಕು. ಕ್ಯೂರಿಯಾಸಿಟಿ ಇವಾಗ ಹೇಳ್ಬಿಟ್ರೆ ಅವಾಗ ಯಾರು ನೋಡ್ತಾರೆ?
ಹಾಂ ಹಾಂ, ನಂದು
ಏ ಇವ್ ನಮ್ಮ ಮನೇಲಿ ಒಂದು ಆಲೂಗೆಡ್ಡೆ ಬಾ.
ನೋಡಿ ಹೆಂಗ್ ಹೊಡಿತಾಳೆ ನನ್ನ ಮಗನ್ನ. ಏ ಅವ್ನು ನಿದ್ದೆ ಬಂದೈತ್ ಕಣೆ ಪಾಪ. ಏನಾಗ್ದೆ?
ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿದೆ.
ಚೆಸ್ಟ್ ಮಾಡಿದೆ ನಂದು, ಚೆಸ್ಟ್ ಮಾಡಿದ್ಲಂತೆ ಎಣ್ಣೆಗೆ.
ಸೊ ಇವಾಗ ಇದು ಪ್ರಾಬ್ಲಮ್ ಏನಂದರೆ ಆಲೂಗೆಡ್ಡೆ ತುಂಬ ಅಂಟ್ಕೊಳ್ಳುತ್ತೆ. ಸ್ವಲ್ಪ ಸ್ಲೋ ಮಾಡಿಬಿಟ್ಟೆ ಹಾಕ್ತೀನಿ.
ಏ ಹುಷಾರು, ಸ್ವಲ್ಪ ಸ್ವಲ್ಪನೇ ಹಾಕು,
ಹಾಂ, ನೀನು ಮಾಡ್ಕೊಂಡು ಕುತ್ಕೋತೀಯಾ, ನಿಂತ್ಕೋತೀಯಾ? ಓಕೆ, ಈ ಮಾಡಿ ಇಮಿಡಿಯೇಟ್ಲಿ ಫ್ರೈ ಮಾಡೋದು ಸ್ಟಾರ್ಟ್ ಮಾಡಿ. ಯಾಕೆ ಅಂದರೆ ಕೆಳಗಡೆ ಅಂಟ್ಕೊಳ್ಳೋದು ಸ್ಟಾರ್ಟ್ ಆಗುತ್ತೆ,
ತಳ ಹಿಡ್ಕೊಳ್ಳುತ್ತೆ ಅಂತ ಹೇಳು.
ತಡ ಹಿಡ್ಕೊಳ್ಳುತ್ತೆ. ಆ್ಯಕ್ಚುಲಿ ಸ್ವಲ್ಪ ದೊಡ್ಡ ಬಾಣಲಿನೇ ಬೇಕು, ಬಟ್ ಏನೋ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಏನು ಮಾಡೋದು, ಫುಲ್ ಮನೇಲಿ ಬಾಣಲಿ ಇಲ್ಲ, ಮಾಡೋದಿಕ್ಕೆ ಆಗೋದೇ ಇಲ್ಲ. ಅದು ನಮ್ಮನೆ ಮಕ್ಕಳಿಗಂತೂ ಇಂಪಾಸಿಬಲ್.
ಸೊ ನಾನು ಸ್ವಲ್ಪ ಹೋಗಿ ವೆಜಿಟೇಬಲ್ಸ್ ಎಲ್ಲ ತಂದೆ, ಏನೂ ಇರಲಿಲ್ಲ ತರಕಾರಿ ಕರೆಕ್ಟಾಗಿ. ಸ್ವಲ್ಪ ಕಿಚಡಿ ಪಚಡಿ ಮಾಡೋಣ ಅಂತ. ಆ್ಯಂಡ್ ನಿಂಬೆಹಣ್ಣು ಮತ್ತು ಕೂಡ ಇದು ನಿಂಬೆಹಣ್ಣು ನಲ್ಲಿಕಾಯಿ, ಇದು ನಿಂಬೆಹಣ್ಣೆಲ್ಲ ನಿಂಬೆಹಣ್ಣು ಜ್ಯೂಸ್ ಹತ್ರ ಮಾಡ್ತೀನಿ.
ನಾನು ಮಾಡ್ತೀನಿ, ನೀನು ಇವತ್ತು ಶೂಟಿಂಗ್ ಮಾಡು. ಪಾಪ ನಮ್ಮ ಲಚ್ಚು ಶೂಟಿಂಗ್ ಮಾಡಿದ್ರೆ. ಏ ಇರೋ ಲಚ್ಚು ಸೀದೋಗ್ತಾ ಕಡೆ ಇಟ್ಕೊಳ್ಳೆ ಇವನ್ಗೆ.
ಇರೋ ಮಮ್ಮಿ ಮಲಗೈತಾ ಬಿಡು ತೆಗಿ ಪಾಪ, ಮಮ್ಮಿ ಮಲ್ಕೊಳ್ಳಿ, ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ. ಸೊ ನಂದು ಪೊಟ್ಯಾಟೊ ಫ್ರಿಟ್ಸು ಅಥವಾ ಆಲೂ ಪೊಟ್ಯಾಟೊ ಮಾಡೋಷ್ಟರಲ್ಲಿ ನಾನು ಲಡ್ಡುಗೆ ಕಿಚಡಿ ಮಾಡ್ತೀನಿ. ಆ್ಯಂಡ್ ಸಾಂಬಾರು ನಂದು ಬೇಡ ಅಂತಂದು, because mummy ಅಲ್ಲಿಂದ ರಸಮ್ ತಂದಿದ್ರು ಆ್ಯಂಡ್ ಪಲಾವ್ ಕೂಡ ಇದೆ, ಅದಕ್ಕೆ ಸಾಂಬಾರು ಬೇಡ ಅಂತ ಅಂದು ಸ್ವಲ್ಪ ಅನ್ನಕ್ಕೆ ಇಡ್ತೀನಿ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ನೀವು ಅನ್ಕೋತಿರ್ಬೋದು ನೀನು ಯಾಕೆ ಲಚ್ಚು ನಂದುಗೆ ಹೆಲ್ಪ್ ಮಾಡ್ತಾ ಇಲ್ಲ ಅಂತ. ಹೆಲ್ಪ್ ಮಾಡ್ತಾ ಇಲ್ಲ because ನಾನು ರೆಕಾರ್ಡ್ ಮಾಡಬೇಕು ಆ್ಯಂಡ್ ಹಾಗೂ ನಾನು ಲಡ್ಡುನ ಕೂಡ ಇಟ್ಕೋಬೇಕು ಆ್ಯಂಡ್ ಕಿಚಡಿ ಕೂಡ ಮಾಡಬೇಕು.
ಇದರಲ್ಲಿ ಹೆಲ್ಪ್ ಮಾಡೋ ವಿಷಯ ಏನೂ ಇಲ್ಲ. ಒಂದು ಪೊಟ್ಯಾಟೊ ಕಟ್ ಮಾಡ್ಬಿಟ್ಟು ಪಟ್ ಅಂತ ಹಾಕಿ ಇಬ್ಬಿಬ್ರು ಫ್ರೈ ಮಾಡೋಕ್ಕಾಗಲ್ವಲ್ಲ, ಒಬ್ಬರೇ ಫ್ರೈ ಮಾಡಬೇಕು.
ನೀನು ಸ್ಟಾರ್ಟಿಂಗ್ ಹೇಳ್ದಲೆ ಕಟ್ ಮಾಡಿಲ್ಲ ಅಂತ, ಆಮೇಲೆ ಅದೇ ಕಾಮೆಂಟ್ ಅದೇ ಕಾಮೆಂಟ್ ಮಾಡ್ತಾರೆ.
ಕಟ್ ಮಾಡಿಲ್ಲ ಅಂತ ಹೇಳಿಲ್ಲ. ಅಕ್ಕ ಮನೇಲಿ ಅದು ಏನಂತಾರೆ ಗೊತ್ತಿಲ್ಲ, ಎರೆಯೋದಿರ್ಲಿಲ್ಲ.
ಸರಿ, ನೀವೊಂದು ಎರಡು ನಿಮಿಷ ಇಟ್ಕೊ, ನಾನು ಅಷ್ಟೊತ್ತಿಗೆ ಕಿಚಡಿ ಮಾಡ್ತೀನಿ, ಸರಿನಾ?
ಇವನಿಲ್ಲ ಇವನು ಆಕ್ಚುಲಿ ಆಮೇಲೆ ಹಾಕ್ತಾರೆ, ನಾನು ಇವಾಗಲೇ ಹಾಕ್ತೀನಿ, ಸ್ವಲ್ಪ ಬೇಗ ಬೇಕೊಳ್ಳಿ ಅಂತ. ಇವಾಗ ಸ್ವಲ್ಪ ಒಂದು ಐದು ನಿಮಿಷ ನಾನು ಇಲ್ಲಿ ಫ್ರೈ ಮಾಡಿದೆ. ಸಾಲ್ಟ್ ಇವಾಗಲೇ ಆ್ಯಡ್ ಮಾಡ್ಬೋದು, ಇಲ್ಲ ಆಮೇಲೆ ಆಡ್ಬೋದು ಮಾಡ್ಬೋದು. ಅದೇ ನಾನು ಇವಾಗ ಆ್ಯಡ್ ಮಾಡ್ತೀನಿ, ಯಾಕಂದರೆ ಬೇಗ ಕುಕ್ ಆಗಲಿ ಅಂತ. ಡೀಪ್ ಫ್ರೈ ಮಾಡ್ತಾ ಇಲ್ಲ, ಅದು ಬರೀ ಪ್ಯಾನ್ ಫ್ರೈ ಮಾಡ್ತಾ ಇದ್ದೀನಿ. ಅಕ್ಕ ಮನೇಲಿ ಉಪ್ಪಿಗೂ ಆಪ್ಷನ್ಸ್ ಇದೆ. ಉಪ್ಪು ಇಷ್ಟೇ ಸ್ವಲ್ಪನೇ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಾನು ಸದ್ಯಕ್ಕೆ ಸ್ವಲ್ಪನೇ ಹಾಕ್ತಾ ಇರೋದು, ಬಿಸ್ಕೆ ಹಾಕಿ ಅಂತ. ಯಾಕಂದರೆ ಮಸಾಲ ಪುಡಿ ಎಲ್ಲ ಹಾಕ್ತೀವಿ, ಅದರಲ್ಲೂ ಉಪ್ಪು ಇರುತ್ತೆ. ಓಕೆ, ಸ್ವಲ್ಪ ಸುಡ್ತಾವೆ. ನೀನೇನು ಮಗ ಕುಕ್ ಮಾಡೋದು ಬಿಡ್ತಾ ಇಲ್ಲ.
ಕೈನೇ ಬಿಡ್ತಾ ಇಲ್ಲ ಅವನು.
ಇದು ಪೂರ್ತಿ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಈ ಥರ ಹಾಕ್ಬೇಕು. ಅಲ್ಲಿ ತನಕ ಫ್ರೈ ಮಾಡ್ತಾ ಇರಿ. ನಮ್ಮ ಬೋಡ ಏನು ಬೋಡ ಬೋಡ ಏನು ಸುಟ್ಟ.
ಅವನದು ಹಿಡ್ಕೋಬೇಕಂತೆ ಕಣೆ.
ಹ್ಞೂ ಇಲ್ಲಿ ಹಿಡ್ಕೊ. ಅಮ್ಮಂಗೆ ಸುಡಂಗಿ ಸುಟ್ಟ ಮಾಡ.
ಏಯ್
ಇರೋ ಬೇಯ್ಬಾರ್ದೇನು ಇದು. ಇವಾಗ ಒಂದು ತಿನ್ನು ಬೇಕಾದ್ರೆ ಯಾವ್ದಾದ್ರು ಬೆಂದ್ರೆ ಸೇಮ್ ಫ್ರೆಂಚ್ ಫ್ರೈಸ್ ಟೇಸ್ಟ್ ಬರುತ್ತೆ. ಇದನ್ನ ಡೀಪ್ ಫ್ರೈ ಮಾಡಿದ್ರೆ ಬೇಗ ಆಗುತ್ತೆ.
ಆಕ್ಚುಲಿ ಏರ್ ಫ್ರೈರಿಂದನೂ ಮಸ್ತ್ ಆಗುತ್ತೆ ಕಣೆ, ಎಣ್ಣೆ ಕೂಡ ಬೇಕಾಗಿಲ್ಲ ಅದಕ್ಕೆ.
ನಿನ್ ಮಗನ್ನ ಇಟ್ಕೊಂಡು ನೋಡಿ ಇಲ್ಲಿ ಹೆಂಗಾಗೋಯ್ತು, ಒಂದು ಬ್ರೌನೇ ಆಗೋಯ್ತು.
ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಬಾ.
ಏಯ್ಟಿ ಪರ್ಸೆಂಟ್ ಆಲೂಗಡ್ಡೆ ಕುಕ್ ಹಾಕ್ಬೇಕು.
ಹಾಂ
ಅದಾದ್ಮೇಲೆ ಚೂರು ಗರಂ ಮಸಾಲ,
ಹ್ಞೂ
ಓಕೆ,
ನೆಕ್ಸ್ಟು
ಚೂರು ಚಿಲ್ಲಿ ಪೌಡರು
ಹ್ಞೂ
ಇಷ್ಟು ಹಾಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ಹಿಂಗೆ ಫ್ರೈ ಮಾಡ್ಕೊಳ್ಳಿ.
ಇದು ಬೆಂಡೆಕಾಯಿ ಹಿಂಗೆ ಮಾಡ್ಬೋದಲ್ವಾ? ಬೆಂಡೆಕಾಯಿ ಬೆಂಡಿ ಫ್ರೈ.
ಬೆಂಡಿ ಫ್ರೈ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ. ಬಾ ಬಾ. ಯಾರಾದರೂ ಯಾರಾದರೂ ನಾನ್ ವೆಜ್ ತಿಂತಾ ಇದ್ರೆ ಅವ್ರು ಒಂಚೂರು ಚಿಕನ್ ಮಸಾಲಾನು ಹಾಕ್ಬೋದು, ತುಂಬ ಟೇಸ್ಟಿ ಇರುತ್ತೆ. ವೆಜಿಟೇರಿಯನ್ ಇದ್ರೆ ಸ್ವಲ್ಪ ಗರಂ ವೆಜಿಟೇರಿಯನ್ಸ್ ಇದ್ರೆ ಸ್ವಲ್ಪ ಗರಂ ಮಸಾಲ, ಚಿಲ್ಲಿ ಪೌಡರು, ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು. ಕೆಲವು ಜನ ಟರ್ಮರಿಕ್ಕು ಹಾಕ್ತಾರೆ, ಆದರೆ ನಾನು ಟರ್ಮರಿಕ್ ಹಾಕ್ತಾ ಇಲ್ಲ, because I don't know for what.
Nandu shoot ಮಾಡ್ತಾಳೆ ಹಾಗೂ ಮಗುನ ಹಿಡ್ಕೊಂಡವಳೆ, ಅದಕ್ಕೆ ನಾನು ಫ್ರೈ ಮಾಡ್ತಾ ಇದ್ದೀನಿ.
ನೋಡ್ಬೋದು, ಇದು ಆ್ಯಕ್ಚುಲಿ ಪ್ಯಾನ್ ಚಿಕ್ಕದ್ರಿಂದ ಇರೋದ್ರಿಂದ ಅಂಟ್ಕೋತಾ ಇದೆ ಒಂದಕ್ಕೊಂದು. ಪ್ಯಾನ್ ಸ್ವಲ್ಪ ದೊಡ್ಡದು ತಗೊಳ್ಳಿ ಆ್ಯಂಡ್ ಮತ್ತೆ ನಾನ್ ಸ್ಟಿಕ್ ಇದ್ದರೆ ಇನ್ನೂ ಒಳ್ಳೆಯದು. ಲಚ್ಚು.
ಬಾಯಿಂದ ನೀರು ಬರ್ತಾ ಇತ್ತು ನಂದು. ಓಕೆ ಫ್ರೆಂಡ್ಸ್, ಸೊ ನಂದು ಫ್ರೆಂಚ್ ಫ್ರೈಸ್ ತುಂಬಾ, ಫ್ರೆಂಚ್ ಫ್ರೈಸ್ ಅಲ್ಲ ಏನದು ಆಲೂ ಪೊಟ್ಯಾಟೊ ಫ್ರೈಸ್ ಏನಂತಾರಲ್ಲ, ಸೊ ತುಂಬಾ ಚೆನ್ನಾಗಿ ಮಾಡಿದ್ಲು. ತಿಂದ್ವಿ, ಮಾತಾಡಿದ್ವಿ, ಮಲ್ಕೊಂಡ್ವಿ. ಆ್ಯಂಡ್ ಮಮ್ಮಿ ಹಾಗೂ ನಂದು ಹೋದ್ರು ಮನೆಗೆ. ಸೊ ನಿಮ್ಗೆ ತುಂಬ ಕ್ವಶನ್ಸ್ ಇರುತ್ತೆ, ನೀವು ಯಾಕೆ ಎಲ್ಲಿದ್ರ, ನೀವು ಯಾಕೆ ನಿಮ್ಮ ಮನೆಗೆ ಹೋಗ್ತಾ ಇಲ್ಲ ಅಂತ. ಸೊ ಯಾಕೆ ಹೋಗ್ತಾ ಇಲ್ಲ ಅಂತಂದರೆ because ನಮಗೆ ಒಂದು ಸ್ವಲ್ಪ ಬ್ಯಾಂಕ್ದು ಒಂದು ಸ್ವಲ್ಪ ಕೆಲಸ ಇದೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಉಳ್ಕೊಂಡಿದ್ದು. ಆ್ಯಂಡ್ ಅಕ್ಕ ಕೂಡ ನಾಳೆ ಬೆಳಗ್ಗೆ ಬರ್ತೀನಿ ಅಂತಂದಲ್ವಾ, ಸೊ ಸರಿ ಆಯಿತು, ಅಕ್ಕ ಕೂಡ ಬೇಕಿತ್ತು ನನಗೆ. ಸೊ ಸ್ವಲ್ಪ ಕೆಲಸ ಎಲ್ಲ ಆಯಿತು, ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಿತ್ತು, ಇಲ್ಲಿ ಹತ್ರನೇ ಒಂದು ಅಂಗಡಿ ಕೂಡ ಇದೆ. ಸೊ ತುಂಬ ಈ ಥರ ಸಣ್ಣ ಪುಟ್ಟ ತುಂಬ ಕೆಲಸ ಇದ್ದಾವೆ ಜೆ ಅಂದರೆ ಅಕ್ಕ ಮನೇಲಿ. ಸೊ ಅದಕ್ಕೋಸ್ಕರನೇ ಇಲ್ಲಿ ಉಳ್ಕೊಂಡಿದ್ದು. ಆ್ಯಂಡ್ ಮೋರ್ ಓವರ್ ವೀಕೆಂಡ್ ಕೂಡ ಅಲ್ವಾ ಅಂತ. ಸೊ ಎಸ್ ಫ್ರೆಂಡ್ಸ್, ಇವಾಗ ಈ ವ್ಲಾಗ್ ನಾನು ಮುಗಿಸ್ತಾ ಇದ್ದೀನಿ. ಬಟ್ ಮುಗಿಯೋಕ್ಕಿಂತ ಮುಂಚೆ ನನಗೆ ಲೈಕ್ ನನ್ನ ಪ್ರೀವಿಯಸ್ ವ್ಲಾಗ್ಸಲ್ಲಿ ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರಿ regarding me and Arun, like okay ನಾವು ಫೈಟೇ ಮಾಡಲ್ಲ, ನಾವು ತುಂಬ ಕ್ಯೂಟ್ ಕಪಲ್, ತುಂಬ ಒಳ್ಳೆ ಕಪಲ್, ನಾನು ತುಂಬ ಲಕ್ಕಿ, ನನಗೆ ಅರುಣ್ ಥರ ಗಂಡ ಸಿಕ್ಕಿದ್ದಾರೆ.
ಯಾರೋ ಒಬ್ಬರು ಇಬ್ಬರು ಹೇಳಿದ್ದಾರೆ ಅರುಣ್ ತುಂಬ ಲಕ್ಕಿ, ಅವ್ರಿಗೆ ನಂತರ ಹೆಂಡತಿ ಸಿಕ್ಕಿದ್ದಾರೆ ಅಂತ. ಸೊ ಇದ್ರ ಬಗ್ಗೆ ಅರುಣ್ ಏನು ಹೇಳ್ತಾರೆ ಅಂತ ಕೇಳೋಣ. ಹಾಯ್ ಅರುಣ್ ಅವರೇ, ಹೇಗಿದ್ದೀರಾ?
ಎಸ್ ಲಕ್ಷ್ಮಮ್ಮನವರೇ, ಚೆನ್ನಾಗಿದ್ದೀರಮ್ಮ?
ನಾನು ಹೇಗಿದ್ದೀನಿ ಅಂತ ಕೇಳಿ.
ಬೇಡ, ನಾಚ.
ಹೇಗೆ? ಎಷ್ಟು ಕೊಬ್ಬು ಗೊತ್ತಾ ನಿಮಗೆ? ಆ್ಯಂಡ್ ರೀ, we both are twinning ಗೊತ್ತಾ?
ಹ್ಞೂ
Did you notice this?
hmm Yes, I did.
ಯಾವಾಗ? Don't lie, don't lie.
And you copied me, ಅರ್ಥ ಆಯ್ತಾ?
Did you notice?
ನಾನು C C S, ನಾನು ನೋಟಿಸ್ ಮಾಡಿದೆ ನೋಟಿಸ್ ಮಾಡಿದೆ ಆದರೆ you copied me.
Did you notice? My question is, don't lie. ಹಾಂ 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 ಹೌದಂತೆ, ನೀವು ಸಲ್ಮಾನ್ ಖಾನ್, ನಿಮ್ಗೆ ಕಾಪಿ ಮಾಡಕ್ಕೆ ನಾನು.
ಇನ್ನೇನು ನೀನು Aishwarya.
Okay, so no, I won't be Aishwarya Rai.
ಯಾಕೆ?
I am happy being Lakshmi Prakash. So whatever friends, and okay, coming back ರೀ, ತುಂಬ ಜನ ಕೇಳ್ತಾ ಇದ್ರಿ.
hmm ಹ್ಮ್
ಫಸ್ಟ್ ಬಂದು ನಾನು ಆ ಇನ್ವೆಸ್ಟ್ಮೆಂಟ್ ಬಗ್ಗೆ ನಾವು ವ್ಲಾಗ್ ಮಾಡಿದ್ವಲ್ಲ, ಸೊ ಆ ವ್ಲಾಗ್ ತುಂಬ ಜನ ಇಷ್ಟಪಟ್ಟರು. Thank you so much. ನನಗೆ ಪರ್ಸನಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಬಂದು ಕ್ವಶನ್ಸ್ ಕೇಳ್ತಾ ಇದ್ರು ರೀ.
ಹ್ಮ್
ಓಕೆ, ನಾವು ಯಾವುದೋ ಇನ್ವೆಸ್ಟ್ ಮಾಡಬೇಕು, ನೀವು ಯಾವ್ದ್ರಲ್ಲಿ ಮಾಡ್ತೀರಾ, ನಾವು ಯಾವ್ದ್ರಲ್ಲಿ ಮಾಡೋಣ, ಹಂಗೆ ಹಿಂಗೆ ಅಂತ.
ಹ್ಮ್ ಹ್ಮ್
ಸೊ ತುಂಬ ಜನ ಇಷ್ಟಪಟ್ಟರು. So thank you so much first of all ಅರುಣ್ಗೆ, because ತುಂಬಾ ಇನ್ಫಾರ್ಮೇಷನ್ಸ್ನ ಶೇರ್ ಮಾಡಿದ್ರು ಅಂತಲೇ ಹೇಳ್ಬೋದು.
ಹ್ಮ್
ನೋಡೋಣ, ಆದರೂ ಪಾರ್ಟ್ ಟು ಕೂಡ ಆದಷ್ಟು ಬೇಗ ಮಾಡ್ತೀನಿ ಅದರಲ್ಲಿ. ಆ್ಯಂಡ್ ಸೆಕೆಂಡ್ ಒಂದು, ಕೆಲವೊಬ್ರು ಇದು ಸಹ ಕಾಮೆಂಟ್ ಮಾಡ್ತಾಯಿದ್ರು, ನೀವು ಒಂದು ಸ್ವಲ್ಪ ಇಂಗ್ಲೀಷ್ ಕಡಿಮೆ ಯೂಸ್ ಮಾಡಿ ಕನ್ನಡ ಜಾಸ್ತಿ ಯೂಸ್ ಮಾಡಿದ್ರೆ ನಮ್ಗೆ ಇನ್ನೂ ಚೆನ್ನಾಗಿ ಹೆಲ್ಪ್ ಆಗೋದು ಅಂತ.
ಹ್ಮ್ ಹ್ಮ್ hmm
So sorry for that, will ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ.
ಹ್ಮ್ ಗೊತ್ತಾಯ್ತು.
ನಿಮಗೆ ಅದು ಹೇಳಿದ್ದು. ಆ್ಯಂಡ್ ಇವಾಗ the most most most
ಹ್ಮ್
ಏನಂತಾರೆ ಇನ್ ಮಿಸ್ಕನ್ಸೆಪ್ಷನ್ ಏನಪ್ಪ ಅಂತಂದರೆ, people say that, I mean ಕಾಮೆಂಟ್ಸಲ್ಲಿ ಬರ್ತಾರೆ, we both are cute couple, ನೀವು ಲಕ್ಕಿ ನಾನು ಲಕ್ಕಿ, we are like ತುಂಬಾ ಚೆನ್ನಾಗಿರ್ತೀವಿ, ನಾವು ನಮಗೂ ನಿಮ್ಮ ಥರ ಪಾರ್ಟ್ನರ್ ಬೇಕು.
ಹ್ಮ್ ಹ್ಮ್ ಹ್ಮ್
ಹುಡುಗರು ಹುಡುಗಿರ ಥರ ನನ್ನ ಥರ ಹೇಳ್ತಾರೆ, ಹುಡುಗಿರು ಹುಡುಗರ ಥರ ಹೇಳ್ತಾರೆ.
ಹ್ಮ್
ಸೊ ರೀ, ನೀವು ಸುಮ್ಮನೆ ಕ್ವಶನಿಗೆ ಆನ್ಸರ್, ನನ್ನ ತಲೆ ತಿನ್ಬಿಡಿ, ಸುಮ್ಮನೆ ಕ್ವಶನಿಗೆ ಆನ್ಸರ್ ಕೊಡಲ್ಲ, ನಾನು ಮುಗಿಸ್ತೀನಿ ಇವಾಗ.
ಯಾರು ಗೊತ್ತು? ಹಾಂ ಹ್ಮ್ ಐ ಏನಂತ?
ತುಂಬ ಜನ ಅಂತಾರೆ ರೀ, ನಾವು ತುಂಬ ಕ್ಯೂಟ್ ಕಪಲು, ನಾವು ಕಿತ್ತಾಡಲ್ಲ, ತುಂಬ ಲಕ್ಕಿ ಅಂತ. ಅದ್ರ ಬಗ್ಗೆ ಏನು ಹೇಳ್ತೀರಾ?
See, cute couple, hmm it's like eventually wife ಆದ್ರೆ ಜಗಳ ಆಡೇ ಆಡ್ತಾರೆ, ಗಂಡ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕಷ್ಟೆ.
ಹ್ಞೂ ಹ್ಞೂ ಯಾರು ಕಂಟ್ರೋಲ್ ಮಾಡಬೇಕು?
ಗಂಡ ಆದವ್ರು ಕಂಟ್ರೋಲ್ ಮಾಡ್ಕೊಬೇಕು.
ಮತ್ತೆ ಹೇಳ್ತಾ ಇದೀನಿ, ಯಾರು ಕಂಟ್ರೋಲ್ ಮಾಡಬೇಕು?
ಅವಿ ಪಕ್ಕಾ ಲಕ್ಷ್ಮಿ ಜಗಳ ಆಡ್ತಾರೆ, ನಾನು ಸರಿ ಹೋಗ್ಲಿ ಪಾಪ ಅಂತ ಬಿಟ್ಬಿಡ್ತೀನಿ.
ಚಾನ್ಸೇ ಇಲ್ಲ ಫ್ರೆಂಡ್ಸ್. ನಾವಿಬ್ರು, ನಾನು ಆನೆಸ್ಟ್ ಆಗಿ ಟ್ರಾನ್ಸ್ಪರೆಂಟ್ ಆಗಿ ಹೇಳ್ತೀನಿ, ನಾವು ಎಷ್ಟು ಕಿತ್ತಾಡಿದೀವಿ.
ಹ್ಮ್
ಇವಾಗ ರೀಸೆಂಟ್ ಡೇಸಲ್ಲಿ ನಾನು ಯಾಕೆ ಇಷ್ಟು ದಿವಸ ವ್ಲಾಗ್ ಮಾಡಿಲ್ಲ ಅಂತಂದರೆ because we both fought and ನನಗೆ ಮೂಡ್ ಇರಲಿಲ್ಲ ವ್ಲಾಗ್ ಮಾಡೋಕ್ಕೆ.
ಹ್ಮ್ ಹ್ಮ್
ನಂಗೆ ಅದೇ ಒಂಥರ ಅಳೋದು ಪಳೋದು ಜಗಳ ಆಡೋದು ಅದನ್ನೇ ಆಗ್ತಾಯಿತ್ತು ಒಂದು ಸ್ವಲ್ಪ ದಿವಸ.
ಹ್ಮ್
ಸೊ ನಾವಿಬ್ರು ತುಂಬ ಕಿತ್ತಾಡ್ತೀವಿ, ತುಂಬ ಅಂದರೆ ತುಂಬ ಕಿತ್ತಾಡ್ತೀವಿ.
ಹ್ಮ್
ಬಟ್ ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ, ಕಿತ್ತಾಡಿ ಒನ್ ಅವರ್ಗೆಲ್ಲ we get that okay.
ಹ್ಮ್
ಇವ್ರು ಏನು ಮಾಡ್ತಾರೆ ಗೊತ್ತಾ, ಅರುಣ್ ಅವರು ಕಿತ್ತಾಡ್ಬಿಟ್ಟು ಅವ್ರ ಮನೆಗೆ ಹೊಟ್ಟೋಗ್ಬಿಡ್ತಾರೆ, ಲೈಕ್ ನಮ್ಮ ಮನೆಗೆ ಹೋಗ್ತಾರೆ I mean.
ಹ್ಮ್
ಅಥವಾ ಅಲ್ಲಿ ನಾವು ಕಿತ್ತಾಡಿದ್ರೆ ಅಲ್ಲಿ ಏನೂ ಹೋಗೋಕ್ಕಾಗಲ್ಲ, ಅದು ಅಲ್ಲೇ ಇರಬೇಕು, ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ನಮ್ಮನೆ ಕಿತ್ತಾಡಿದ್ರೆ ಅವ್ರು ಜೋರಾಗಿ ಡೋರ್ ಹಾಕ್ಬಿಟ್ಟು ಅವ್ರ ಮನೆಗೆ ಹೊಟ್ಟೋಗ್ಬಿಡ್ತಾರೆ.
ಹ್ಮ್ ಹ್ಮ್
ನನಗೆ ಅಯ್ಯೋ ಅವ್ರು ಗಾಡಿ ಓಡಿಸ್ತು ಓಡಿಸಿ ಹೋಗಿದ್ದಾರೆ, ಫಾಸ್ಟಾಗಿ ಓಡಿಸ್ತಾರ, ನನಗೆ ಆ ಥರ ಭಯ.
ಹ್ಮ್
ಸ ಸಿಟ್ಟಲ್ಲಿ ಅಥವಾ ಬೇಜಾರಲ್ಲಿ ಎಲ್ಲಿ ಫಾಸ್ಟಾಗಿ ಓಡಿಸ್ತಾರೆ, ಏ ಹಂಗೆ ನಂಗೆ ಥಾಟ್ಸ್ ಬರುತ್ತೆ.
ಹ್ಮ್ ಹ್ಮ್
ಸೊ ನಾವು ತುಂಬ ಕಿತ್ತಾಡ್ತೀವಿ, ಸಿಕ್ಕಾಪಟ್ಟೆ ಕಿತ್ತಾಡ್ತೀವಿ.
ಹ್ಮ್ ಹ್ಮ್
ಬಟ್ ಏನಪ್ಪ ಅಂದರೆ ಗ್ರ್ಯಾಜುಲಿ ಟೈಮ್ ಹೋಗ್ತಾ ಹೋಗ್ತಾ ನಾವು ಒಂದಾಗ್ತೀವಿ. ಸೊ it's nothing like ನಾವು ಬೆಸ್ಟ್ ಕಪಲು. ನಾವು ಕಿತ್ತಾಡುವಷ್ಟು ನಿಮಗೆ ಅದು ರಿಯಾಲಿಟಿ ಗೊತ್ತಾಗ್ಬಿಟ್ರೆ ಯಪ್ಪ ನೀವು ಇಂಥ ಕಪಲ್ ಅಂತ ಹೇಳ್ತೀರಾ.
ಹ್ಮ್ ಹ್ಮ್
ಸೊ ಆ ಥರ ಅಲ್ವಾ ರೀ?
ಹ್ಮ್ ಹೌದು.
But at the same time we do have love ಅಲ್ವಾ?
ಹ್ಮ್ ಹ್ಮ್ ಶಾರ್ಟ್ ಹೇಳ್ತೀನಿ.
ಸೊ ಕಪಲ್ಸ್ ಅಂತ ಅಂದರೆ ಇದು ಕಿತ್ತಾಟ ಎಲ್ಲ ಕಾಮನು, ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಸೆಟ್ಟಲ್ಲಿ ಇಲ್ದಿರೋದೆಲ್ಲ ಹೇಳ್ಬಿಡ್ತೀವಿ ಅಥವಾ ಯಾವತ್ತೋ ಮಾಡಿರೋದೆಲ್ಲ ಹೇಳ್ಬಿಡ್ತೀವಿ. ಸೊ ತುಂಬಾ ಕಾಮನು.
ಹ್ಮ್ ಸೊ ಒಂದೇನಂದ್ರೆ ಯೋಚನೆ ಮಾಡಿ ಮಾತಾಡಬೇಕು.
ಹೌದು,
ಏನಿಲ್ಲ, ಯೋಚನೆ ಮಾಡಿ ಮಾತಾಡಬೇಕು.
ಯೋಚನೆ I agree. ನೀವು ಕೂಡ ಯೋಚನೆ ಮಾಡಿ ಮಾತಾಡಬೇಕು ಆ್ಯಂಡ್ ಪೇರೆಂಟ್ಸ್ನ ಇನ್ಕ್ಲೂಡ್ ಮಾಡಬಾರ್ದು.
ಹ್ಮ್ ಸಿ ಯಾವ
ಆ್ಯಂಡ್ ಅರ್ಥ ಆಯ್ತಾ?
ಸರಿ, ಕರೆಕ್ಟ್.
ಹ್ಞೂ
ಸೊ ಯೋಚ್ ಏನೇ ಇರಲಿ ಏನೇ ಆಗಲಿ ಯೋಚನೆ ಮಾಡಿ ತಾಳ್ಮೆಯಿಂದ ಹೇಳ್ಬೇಕು.
ಹ್ಞೂ ಬಟ್ ನನಗೆ ಎಲ್ಲ ಅಷ್ಟು ತಾಳ್ಮೆ ಇಲ್ಲ. ನನಗೇನು ಗೊತ್ತಾ ಫ್ರೆಂಡ್ಸ್, ಇವಾಗ ಅರುಣ್ ಬಂದ್ಬಿಟ್ಟು ನನಗೆ ಹೇಳ್ ಎಕ್ಸಾಂಪಲ್ಗೆ ನಾನು ಅರುಣ್ ಹ್ಯಾಸ್ ಎಕ್ಸಾಂಪಲ್ ತಗೋತಾ ಇದ್ದೀನಿ. ಇಫ್ ಅವ್ರು ಬಂದ್ಬಿಟ್ಟು ನನಗೆ ಹಿಂಗೆ ಹೇಳ್ತಾರೆ, ನಾನು ಕೇಳಿಸ್ಕೊತೀನಿ, ತಿರುಗ್ಸ್ ನಾನು ಏನಾದರೂ ಅಂತೀನಿ, ಅದನ್ನ ಅವರು ಕೇಳಿಸ್ಕೋಬೇಕು.
ಹ್ಮ್ ಹ್ಮ್
because ಇವಾಗ ನೀವು ಒಬ್ರಿಗೆ ಹೇಳ್ತೀರಾ, ನಾವು ಕೇಳಿಸ್ಕೋಬೇಕು ಅಂತ ಎಕ್ಸ್ಪೆಕ್ಟ್ ಎಕ್ಸೆಪ್ಟ್ ಮಾಡ್ತಾ ಇದ್ದೀರಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ನಾವು ಹೇಳೋದನ್ನ ನೀವು ಕೇಳಿಸ್ಕೊಳ್ಳೋದು ಎಕ್ಸ್ಪೆ ಎಕ್ಸೆಪ್ಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್
Because
ಹೇಳೋದು ಕರೆಕ್ಟ್ ಆಗಿರ್ಬೇಕು. ಹೇಳೋದು ಕರೆಕ್ಟ್ ಇರ್ಲಿ.
ಅದೇನೆ ಕರೆಕ್ಟ್ ಆಗಿದ್ರೆ ಮಾತ್ರ ಎಕ್ಸೆಪ್ಟ್ ಮಾಡ್ಕೊಳ್ಳಿ, ಅಂದ್ರೆ ಬೇಡ.
ನಿಜ ಇಲ್ಲ, ನಿಜ ಹೇಳು, ನಿಜ ಹೇಳು. ಇವಾಗ ನೀನ್ ಹೇಳು, ಇವಾಗ ಲಕ್ಷ್ಮಣ ಕೇಳಿ ಏನಾದ್ರೂ ಹೇಳಿದ್ರೆ always always answer will be ಇಲ್ಲ.
ಹಾಂ ಹಾಂ ಹಾಂ
Not even once ಸರಿ ಅಂತ ಇಲ್ಲ.
C I say ಇಲ್ಲ ಓನ್ಲಿ ಟು ಇರಿಟೇಟ್ you ರೀ.
ಆ ಆ ಹಾ.
ಆಹಾ ಹಾ ಏನು ಅಂದ್ಬಿಟ್ರಿ, only to irritate you I say ಇಲ್ಲ ಬೆಲ್ಲ ಅಂತ.
ಅಯ್ಯೋ ಅಯ್ಯೋ ಹೌದು.
ಇಲ್ಲ ಅಂತಂದ್ರೆ you know my answer is always a yes ಅಂತ
hmm ಹೌದು. ಯಪ್ಪ, ಯಾಕೆ ಹೇಳ್ತಾ ಇದ್ದೆ?
ಫ್ರೆಂಡ್ಸ್. ಬಟ್ ನಾನು ತುಂಬಾ ಒಂಥರ ಆನ್ ಫೇಸು. ನಾನು ಇವಾಗ ಲೈಕ್ ಹಾಂ ಹಾಂ
ಆನ್ ಫೇಸ್ ಅಂತಂದ್ರೆ ಲೈಕ್ ಹೆಂಗಂದ್ರೆ ಲಕ್ಷ್ಮಿದು ಅವ್ರ ಪಾಯಿಂಟೇ ಗೆಲ್ಬೇಕು ಅಂತ. She never has this habit, she never has habit of agreeing, she never has habit.
baby baby don't do this, don't do this baby.
ನಿಜ ತಾನೆ, ನಿಜ ತಾನೆ, ನಿಜ ತಾನೆ, ನಿಜ ತಾನೆ.
ನಿಜ ಹೇಳಿ, ನೀನು ನಿಜ ಹೇಳು, ಸುಮ್ಮನೆ ಏನೋ ಹೇಳ್ಬೇಡ.
ಆ ಆ
ಇನ್ಫ್ಯಾಕ್ಟ್ ಅರುಣ್ಗೆ ಅದಿರೋದು, ನನಗದಲ್ಲ.
ಅಯ್ಯೋ ಅಯ್ಯೋ, ಸರಿ ಹೋಗ್ಬಿಡಮ್ಮ.
ಇಲ್ಲ,
ಸರಿ, I gave up. See, I gave up.
ನಾಟಕ ಮಾಡಬೇಡಿ ನೀವು. ನನಗೇನು ಗೊತ್ತಾ ಫ್ರೆಂಡ್ಸ್, ಅದು ಅದು ಮೇ ಬಿ ಅದು ಕೆಟ್ಟ ಹ್ಯಾಬಿಟು ಅಥವಾ ಗುಡ್ ಹ್ಯಾಬಿಟು ಬೇಡ ಕೂಡ ನಂಗೆ ಗೊತ್ತಿಲ್ಲ. ಬಟ್ ನನಗೇನಪ್ಪ ಅಂದರೆ ಇವಾಗ ಒಬ್ಬರು ನಮ್ಮ ಬಗ್ಗೆ ಏನಾದರೂ ಹೇಳ್ತಾ ಇದ್ದೀರಾ ಅಂತ ಅಂದರೆ ಅದು ನನ್ನ ತಪ್ಪು, ಅದು ನಾನು ಒಪ್ಕೋತೀನಿ. ನಾನು ಇನ್ ರಿಟರ್ನ್ ನಿಮ್ಮ ತಪ್ಪನ್ನ ನಾನು ನಿಮಗೆ ಹೇಳಿದ್ರೆ ನೀವು ಅದನ್ನ ಕೇಳಿಸ್ಕೋಬೇಕು ಅಲ್ವಾ? ಇಲ್ಲಾಂದರೆ ಬೇರೆಯವ್ರ ತಪ್ಪನ್ನ ಹೇಳ್ಬಾರ್ದು, ಸಿಂಪಲ್. ಸೊ ನಾನು ಅದ್ರಲ್ಲಿ ಬಿಲೀವ್ ಮಾಡ್ತೀನಿ ಅಷ್ಟೇ.
ಸಾಕು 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 ಸಾಕು
So whatever it is, end of the day ಎಲ್ಲರೂ ಚೆನ್ನಾಗಿರಬೇಕು, ಅದೇನೇ ಇರೋದು ಮೈಂಡಲ್ಲಿ.
ಸಾಕು ಸಾಕು ಸಾಕು. ಹ್ಮ್
ಫೈಟಿಂಗ್ಸ್ ಎಲ್ಲ ಕಾಮನು, ನಾರ್ಮಲು, ಸ್ವಲ್ಪ ದಿವಸ ಕೊಟ್ಟರೆ ಸರಿ ಹೋಗುತ್ತೆ ಅಷ್ಟೇ ಫ್ರೆಂಡ್ಸ್.
ಹ್ಮ್
ಸೊ ಅದಕ್ಕೆ ಸ್ವಲ್ಪ ವ್ಲಾಗ್ ಮಾಡಿಲ್ಲ ಆ್ಯಂಡ್ ತುಂಬ ಶಾರ್ಟಲ್ಲಿ ವ್ಲಾಗ್ ಎಲ್ಲ ಮಾಡ್ತಾ ಇದ್ದೀನಿ. I really hope ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ. ಇಷ್ಟ ಆದರೆ ಏನು ಮಾಡಬೇಕು ರೀ?
ಏನೋ ಒಂದು ಮಾಡಿ.
ಇಷ್ಟ ಆದರೆ ಏನೂ ಒಂದು ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ.
ಹ್ಞೂ.
ಓಕೆನಾ? ಲಡ್ಡುಮಾ ಟಾಟಾ ಹೇಳು.
ಟಾಟಾ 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 ಟಾಟಾ.
ಟಾಟಾ. ಲಡ್ಡು ಡಾಗಿ ಏನಂತೆ?
ಡಾಗ್ ಏನು ಹೇಳ್ತಮ್ಮ? ಕ್ಯಾ?
ಏ ಹೇಳು, ಡಾಗಿ ಅನ್ನತ್ತೆ. ಅವನು ಬೌ ಬೌ ತುಂಬ ಕ್ಯೂಟ್ ಆಗಂತಾನೆ.
ಏ ಏ ಏ.
ಓಕೆ ಫ್ರೆಂಡ್ಸು, ಮತ್ತೆ ನೆಕ್ಸ್ಟ್ ಹೋಗೋದು ಸಿಗೋಣ ತನಕ ಟಾಟಾ, ಬಾಯ್ ಬಾಯ್.